ಇತ್ತೀಚಿನ ದಿನಗಳಲ್ಲಿ ಬೆಟ್ಟಿಂಗ್ ಆಡುವುದು ಕಾಮನ್, ಸರ್ವೇ ಸಾಮಾನ್ಯವಾಗಿದೆ. ಅದರಲ್ಲೂ ಕೂಡ ಕ್ರಿಕೆಟ್ ಬೆಟ್ಟಿಂಗ್ ಇರಬಹುದು, ಇಸ್ಪೀಟ್ ಆಡೋದಿರ್ಬೋದು, ಜೂಜು ಆಡೋದರಲ್ಲಿ ಕೆಲವರು ನಿಸ್ಸೀಮರಾಗಿರ್ತಾರೆ. ಇನ್ನು ಕೆಲವರು ದುಡ್ಡು ಪದೇ ಪದೇ ಕಳ್ಕೊಳ್ತಾ ಇರ್ತಾರೆ. ಈ ಜೂಜಾಡಿ ದುಡ್ಡು ಗೆಲ್ಲಬೇಕು, ಗೆಲ್ಲಲೇಬೇಕು ಅಂತ ಅಂದುಕೊಳ್ಳುವವರ ಸಂಖ್ಯೆ ಹೆಚ್ಚಾಗಿ ಇರುತ್ತೆ. ಅದಕ್ಕೋಸ್ಕರನೇ ಅವರು ಜೂಜಾಡುತ್ತಿರುತ್ತಾರೆ. ಎಷ್ಟೋ ಜನರಿಗೆ ಇದು ನಾವು ತಪ್ಪು ಅಂತ ಹೇಳಿದ್ರೂ ಕೂಡ ಮತ್ತೆ ಮತ್ತೆ ಅದೇ ಕೆಲಸವನ್ನು ಮಾಡುತ್ತಾರೆ. ನೋಡಿ, ನಿಮಗೋಸ್ಕರ ನಿಮ್ಮ ಕುಟುಂಬ ನಂಬ್ಕೊಂಡಿರುತ್ತೆ. ಪ್ರತಿದಿನ ಜೂಜಾಡೋದ್ರಲ್ಲೇ ನಿಮ್ಮ ಸಮಯನ ವ್ಯರ್ಥ ಮಾಡ್ತಾ ಇದ್ದರೆ ಖಂಡಿತವಾಗೂ ದುಡ್ಡು ಹೆಚ್ಚೋದಿಲ್ಲ, ಕಳೀತಾನೆ ಇರ್ತೀರ. ಯಾವತ್ತೋ ಒಂದಿನ ತುಂಬ ಚೆನ್ನಾಗಿ ದುಡ್ಡು ಬಂದಿರುತ್ತೆ ಅನ್ನೋದು ಮಾತ್ರಕ್ಕೆ ಪ್ರತಿ ಸತಿ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇಂತಹ ಸಮಯದಲ್ಲಿ ನೀವೇನಾದರೂ ತುಂಬ ಜೂಜಾಡಿ ದುಡ್ಡು ಗೆಲ್ಲಲೇಬೇಕು ಅನ್ನೋದಾದರೆ ಈ ಒಂದು ತಂತ್ರ ಹೇಳ್ಕೊಡ್ತೀವಿ. ಆ ತಂತ್ರನ, ಈ ಕೆಲವು ವಸ್ತುಗಳನ್ನು ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ನೀವು ಆಟಕ್ಕೆ ಕುಳಿತುಕೊಳ್ಳಿ, ನಿಮ್ಮದೇ ಗೆಲುವಾಗುತ್ತೆ. ಆ ವಸ್ತುಗಳು ಯಾವುದು, ಅದರಿಂದ ಯಾವೆಲ್ಲ ಪ್ರಯೋಜನಗಳಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಸಮಸ್ಯೆಗೆ ಯಾವುದೇ ಒಂದು ಪರಿಹಾರ ಆಗಬೇಕು ಅಂದರೂ ಕೂಡ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ, ಮಕ್ಕಳು, ನಿಮ್ಮ ಕಡೆಯವರು ಯಾರೇ ಆದರೂ ಇಂತಹ ಜೂಜಿನ ಚಟಕ್ಕೆ ಬಲಿಯಾಗಿದ್ದರೂ ಕೂಡ ಅಂತಹ ಚಟವನ್ನು ಬಿಡಿಸುತ್ತಾರೆ, ಕುಡಿತದ ಚಟವನ್ನು ಕೂಡ ಬಿಡಿಸುತ್ತಾರೆ ನಮ್ಮ ಮಂಜುನಾಥ ಗುರುಗಳು. ಇನ್ನು ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಪದೇ ಪದೇ ಜೂಜಾಡ್ತಾ ಇದ್ದರೆ ಅವರು ಗೆಲ್ಲಲೇಬೇಕು ಅಂತ ಹಠ ತೊಟ್ಟು ಮಾಡ್ಕೊಳ್ತಾನೆ ಇದ್ದಾಗ ಸೋಲು ಅನ್ನುವುದು ಕಾಣ್ತಲೇ ಇತ್ತು ಅನ್ನೋದಾದರೆ ಧನಾಕರ್ಷಣ, ಧನ ವಶೀಕರಣ ಯಂತ್ರವನ್ನು ನಿಮ್ಮ ಅಂಗೈ ಮೇಲೆ ಇಟ್ಕೊಂಡು ನಿಮ್ಮ ಎಡಗಡೆ ಜೋಬಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾವ ವ್ಯಕ್ತಿ ಹತ್ರ ಧನ ಆಕರ್ಷಣ ಯಂತ್ರ ಇರುತ್ತದೆಯೋ ಅವನಿಗೆ ಸೋಲು ಅನ್ನುವುದು ಇರುವುದಿಲ್ಲ. ಯಾವುದೇ ವಿಧವಾದಂತಹ ನೀವು ಕೆಟ್ಟ ಕೆಲಸಗಳು ಮಾಡಿದ್ರೂ ಕೂಡ ಅದರಲ್ಲಿ ಜಯ ಅನ್ನುವುದು ಕೂಡ ಆಗುತ್ತೆ. ಅಂತಹದ್ರಲ್ಲಿ ಈ ದುಡ್ಡಿನ ಆಕರ್ಷಣೆಗಳು ಬೇಗ ಆಗುತ್ತೆ. ಜೂಜಾಡುವವರು ಕೆಲವರು ಇದನ್ನು ಇಟ್ಕೊಂಡು ಜೂಜಾಡೋದ್ರಿಂದಲೂ ಕೂಡ ಧನ ಪ್ರಾಪ್ತಿಯಾಗುತ್ತೆ. ಅಷ್ಟು ಸುಲಭವಾಗಿ ಇದು ಸಾಧ್ಯವ? ಕೆಲವರು ವಂಶ ಪಾರಂಪರಿಕವಾಗಿ ಬಂದಿರತಕ್ಕಂತಹ ಜ್ಯೋತಿಷ್ಯರ ಕೈಗುಣದಿಂದ ಮಾಡಿರ್ತಕ್ಕಂತಹ ಯಂತ್ರಗಳಲ್ಲಿ ಇದು ಶತ ಸಿದ್ಧವಾಗಿ ಸಾಧ್ಯವಾಗುತ್ತೆ. ಅದರಲ್ಲೂ ನೀವು ಏನಾದರೂ ಮಂಜುನಾಥ ಗುರುಗಳಿಂದ ಈ ಯಂತ್ರನ ಇಸ್ಕೊಂಡು ನಿಮ್ಮ ಮನೆಯಲ್ಲಿ, ಗಲ್ಲಾಪೆಟ್ಟಿಗೆಯಲ್ಲಿ ಅಥವಾ ಕೆಲಸ ಮಾಡುವ ಜಾಗಗಳಲ್ಲಿ, ವ್ಯಾಪಾರ ಮಾಡುವ ಜಾಗಗಳಲ್ಲಿ ಇದನ್ನಿಟ್ಟು ನೋಡಿ, ನಿಜವಾಗ್ಲೂ ಧನ ಆಕರ್ಷಣೆಗಳು ಆಗುತ್ತೆ. ಇನ್ನು ಯಾವುದೇ ಕೆಟ್ಟ ಚಟಗಳು ಆಡಿದರೂ ಕೂಡ ಇದು ನಿಮ್ಮನ್ನು ಕಾಪಾಡುತ್ತದೆ. ಹಾಗಂತ ಇದನ್ನಿಟ್ಕೊಂಡು ನೀವು ಕೆಟ್ಟ ಚಟನೇ ಮುಂದುವರಿಸ್ಕೊಂಡು ಹೋಗೋದ್ರೆ ತಪ್ಪಾಗುತ್ತೆ. ಯಾವಾಗಲಾದರೂ ಅಪರೂಪಕ್ಕೆ ಈ ಧನ ಆಕರ್ಷಣ ಯಂತ್ರವನ್ನು ಉಪಯೋಗಿಸಿ ಧನ ಸಂಪಾದನೆ ಮಾಡಿ ಮತ್ತೆ ಆ ಆಟವನ್ನು ಬಿಟ್ಟು ಬಿಡಿ. ನಿಮಗೂ ಒಳ್ಳೆಯದು, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದು. ಧನಾಕರ್ಷಣ ಯಂತ್ರ ಇವತ್ತೇ ಪಡೆದುಕೊಳ್ಳಬೇಕು ಅಥವಾ ನಾಳೆ ಬೇಕು ಅನ್ನೋದಾದರೂ ಕೂಡ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ ಪಡೆದುಕೊಳ್ಳಿ.